ಶ್ರೀ ಮಹಾಗಣಪತೇ ನಮಃ. ಮಂಡಲ ಮೋದಕ ಹವನ, ಮಂಡಲ ದುರ್ಗಾ ಹವನ ಕಲಗದ್ದೆಯಲ್ಲಿ ನಡೀತಾ ಇರುವಂತಹ ಸಂಗತಿ ನಿಮಗೆಲ್ಲ ಚೆನ್ನಾಗಿ ಗೊತ್ತಿತ್ತು. ನಲವತ್ತೆಂಟು ದಿವಸದ ಈ ವಿಶೇಷ ಕಾರ್ಯಕ್ರಮದ ಮಧ್ಯಂತರದಲ್ಲಿ ಪಾರಾಯಣಾದಿಗಳು ಮತ್ತೆ ಶತಚಂಡಿ ಹವನ, ಶಕ್ತಿ ಪಂಚಾಕ್ಷರಿ ಜಪ ಯಜ್ಞ, ಹೀಗೆಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮದ ಸಿದ್ಧತೆಯನ್ನು ಮಾಡ್ತಾ ಇದರ ಸಮಾರೋಪದ ಸಂದರ್ಭದಲ್ಲಿ, ಅಂದ್ರೆ ನಾಡಿಗೆ ಶುಕ್ರವಾರ ಮೂವತ್ತನೇ ತಾರೀಕು ಇಲ್ಲಿ ಶಿವಪಾರ್ವತಿ ಕಲ್ಯಾಣ ಎನ್ನುವಂತಹ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡುವಂತ ನಾವೆಲ್ಲ ಒಂದು ಅವತ್ತು ಸಮಾಲೋಚನೆ ಮಾಡಾಗಿತ್ತು. ಅದೇ ಪ್ರಕಾರವಾಗಿ ಸಮಾಲೋಚನೆ ಮಾಡಿಕೊಂಡು ಎಲ್ಲಾ ರೀತಿಯ ತಯಾರಿಯನ್ನೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದು ಹೌದು. ಆದ್ರೆ ಏನ್ ಮಾಡೋದು, ವಿಶೇಷವಾಗಿ ನಮಗೆ ಪ್ರಾಕೃತಿಕವಾದ ತೊಂದರೆ ಹೆಚ್ಚಿಗೆ ಕಾಡ್ತಾ ಇದ್ದು ವಿಪರೀತವಾದಂತಹ ಮಳೆ. ಸಿದ್ಧತೆಯನ್ನ ಏನು ಮಾಡೋದಕ್ಕೂ ಪಾಪ ಕೆಲಸಗಾರರಿಗೆ ಆಗ್ತಾ ಇಲ್ಲ. ನಮ್ಮಲ್ಲಿ ಸುತ್ತಮುತ್ತಲಿನ ಏನು ಈಗ ಕೆಸರುಗದ್ದೆ, ಮೆಣಸೆಗದ್ದೆ, ಆಲಳ್ಳಿ, ಹೀಗೆ ಆ ಜೊತೆಯಲ್ಲಿ ಹರಿಗಿ ಕೊಡ್ತಗಣಿ ಈ ಭಾಗದವರೆಲ್ಲ ಏನು ಇಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುವೆನ್ನುವಂಥ ಉತ್ಸಾಹದಲ್ಲಿದ್ದ ಎಲ್ಲ ಉತ್ಸಾಹದಲ್ಲಿದ್ದವರಿಗೆಲ್ಲ ಸರಿಯಾಗಿ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ. ಮಳೆ ವಿಪರೀತವಾದಂತಹ ತೊಂದರೆಯನ್ನು ಕೊಡ್ತಾ ಇತ್ತು. ಆ ಈ ಹೊತ್ತಿನಲ್ಲಿ ಅನೇಕ ವ್ಯಕ್ತಿಗಳು ನಿಂಗೆಲ್ಲ ಸಹಕಾರ ಕೊಡ್ತಾ ಇದ್ದಿ. ಅದರಲ್ಲಿ ನಮ್ಮ ಮುಖ್ಯವಾಗಿ ನಾನು ಕೆಲವರಿಗೆಲ್ಲ ಕರೆಯೋದು ಕೇಳಿದ್ದೆವು, ಕರೆಯೋದು ಬಿಟ್ಟಿದ್ವೋ ಒಂದು ನನಗೆ ಸರಿಯಾಗಿ ಏನು ಗೊತ್ತಿಲ್ಲ. ಆದ್ರೆ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಮನೆಗೆ ನನಗೆ ಬಂದು ಕರೆಯೋದಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಬೆಳಗ್ಗೆ ಮಧ್ಯಾಹ್ನದವರೆಗೆ ಇಲ್ಲಿ ಹೋಮದ ಕಾರ್ಯಕ್ರಮವೇ ಆಪದಕ್ಕಾಗಿ. ಯಾಕಂದ್ರೆ ಪ್ರತಿನಿತ್ಯ ಸಹಸ್ರ ಮೋದಕ ಹವನವನ್ನು ನಡೆಸುವು, ಪ್ರತಿನಿತ್ಯ ದುರ್ಗಾ ಹವನವನ್ನು ನಡೆಸುವು. ಇದು ಮುಗಿಸಿ ನಮ್ಗೆ ಹೊರಡೋದಕ್ಕೆ ಬಹಳ ತಾಂತ್ರಿಕವಾದಂತಹ ತೊಂದರೆ ಆಗ್ತಾ ಇತ್ತು ಅನ್ನೋದು ನಿಮಗೆ ಎಲ್ಲರಿಗೂ ಗೊತ್ತಿತ್ತು. ಅದಕ್ಕೆ ಅದನ್ನೆಲ್ಲ ಕರೆಯುವಂತ ಹೇಳಿದ್ವಿ, ಅದಕ್ಕೆ ಹೇಳಿದ್ವೋ ಇಲ್ಲೇ ಗೊತ್ತಿಲ್ಲ. ಅದಕ್ಕೆ ನಮ್ಮ ಸ್ನೇಹಿತರಾದಂಥ ರಾಘವೇಂದ್ರ ಬೆಟ್ಟಕೊಪ್ಪನ ಹತ್ರ ಆ ಕಡೆ ಸಿರ್ಸಿ ಕಡೆ ಎಲ್ಲ ಸ್ವಲ್ಪ ಕರೆದು ಎಲ್ಲ ಮಾಡುವಂತ ಹೇಳಿದ್ದೆ. ಹಾಗೆ ಹುಲೇಕಲ್ ಗುರುನ ಹತ್ರ ಹೇಳಿದ್ದೆ. ನಮ್ಮ ಭಾಗದಲ್ಲಂತೂ ಬಿಡು ಅನೇಕರು ಆಲಳ್ಳಿ ವಿನಯ್ ಅಂತೂ ಈಗಾಗಲೇ ಅನೇಕರು ಕರೀತಾ ಇದ್ದ. ಮತ್ತು ಮುಖ್ಯವಾಗಿ ಅವ ಶಿವನ ದಿಬ್ಬಣದ ಸಂಪೂರ್ಣವಾದಂತಹ ಜವಾಬ್ದಾರಿ ಭವಂತಿ ಕುಟುಂಬಕ್ಕೆ ಇದ್ದು ಅದ್ರ ವಿನಯನೇ ಆದ ಜವಾಬ್ದಾರಿ ಅಂತ ಕಡಿದ್ದ. ನಾಳೆ ವೇದಿಕೆಯಲ್ಲೂ ಅವ್ರದ್ದೇ ಅದರ ಕಾರ್ಯಕ್ರಮ. ಹಾಗೆ ಈ ಹೆಣ್ಣಿನ ಮನೆ ಕಡೆದಲ್ಲಿ ನಂಗೆ ಈಗ ತಾರ್ಗೋಡು ಕುಟುಂಬದವರು, ನಂಗೆ ಕಲಗದ್ದೆವು ಎಲ್ಲ ನಂಗೆಲ್ಲ ಇದರಲ್ಲಿ ಇದ್ಯ. ಇಲ್ಲಿ ಅನೇಕರು ಅದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದ. ನಮ್ಮ ಕಲಗದ್ದೆಯಲ್ಲಿ ನವೀನ ಹೇಳೋರೆಲ್ಲ ಇದರಲ್ಲಿ ತುಂಬಾ ಈ ಮೋದಕ ಹವನದಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದ ಬಹಳ ಜನ. ಅದರಲ್ಲಿ ಆ ಏನೂ ತೊಂದರೆ ಆಗದೆ ಈ ಕಾರ್ಯಕ್ರಮಗಳು ನಡೀತಾ ಇತ್ತು. ಹಾಗೆ ಗಣಪತಿ ಗುಂಜಗೋಡು ಹೀಗೆ ಬೇರೆ ಬೇರೆಯವರೆಲ್ಲ ಬೇರೆ ಬೇರೆ ಕಡೆ ಅವರಿಗೆಲ್ಲ ಇನ್ವಿಟೇಷನ್ ಕೊಟ್ಟಿದ್ದೆ, ಎಲ್ಲ ಕೊಡ್ಲೇಬೇಕು ಅಂತೇಳಿ. ಕಾರಣ ಇಷ್ಟು ನಿಮಗೆ ಯಾರು ತಪ್ಪು ತಿಳ್ಕೊಬದಕಿಲ್ಲ. ನನಗೆ ಸ್ವ ವೈಯಕ್ತಿಕವಾಗಿ ನಮ್ಮ ಆರೋಗ್ಯವು ಚೆನ್ನಾಗಿಲ್ಲದೆ ಇದ್ದಿದ್ರಿಂದ ಓಡಾಟ ಮಾಡೋದಕ್ಕೆ ಆಗ್ತಾ ಇಲ್ಲ. ಓಡಾಟ ಮಾಡಿದ್ರೆ ತುಂಬಾ ತೊಂದರೆ ಆಗ್ತಾ ಇತ್ತು. ಹಾಗಾಗಿ ಎಲ್ಲರನ್ನೂ ಕರೆಯೋದಕ್ಕೆ ಆಗ್ತಾ ಇದೆ. ಹಾಗೆ ನಾವು ನಮ್ಮ ಈ ದೇವಸ್ಥಾನದಲ್ಲಿ ನಮ್ಗೆ ಯಾವಾಗಲೂ ಸಹಕಾರ ಮಾಡ್ತಾ ಇರುವಂತಹ ನಮ್ಮ ಈ ಭಾಗದ ಚಂದ್ರಾಸ ಅಂತಿರ್ಪು, ಮುಸ್ತಕ, ಹನೀಫ, ಸಮೀರಾ, ಬೈಜು ಹೀಗೆಲ್ಲ ಜನ ಇದ್ದ. ಅವೆಲ್ಲ ಇಲ್ಲಿ ತುಂಬಾ ಕೆಲಸವನ್ನು ಮಾಡಿ ಎಲ್ಲರನ್ನೂ ತಾನು ಆಮಂತ್ರಣ ಮಾಡ್ತಾ ಇದ್ದೀನಿ, ನೀವು ಓಡಾಡಬೇಡ ಅಂತ ನನಗೆ ಈಗಾಗಲೇ ಅವ್ರು ಹೇಳ್ತಾ ಇದ್ದೆ. ಜೊತೆಗೆ ರಾಮಚಂದ್ರ ನಾಯಕರು ನಮ್ಮ ಹೊನೆಗಟ್ಟಿಗೆ ಹೀಗಿದ್ದವರಿಗೆಲ್ಲ ನಾವು ಹೇಳಿ ಆಯ್ತು. ಹೀಗೆ ನಮ್ಮ ಅನೇಕ ಇನ್ನೂ ಹೆಸರು ಹೇಳೋದಕ್ಕೆ ಹೋದ್ರೆ ನೂರಾರು ಜನ ನಮ್ಮ ಸ್ನೇಹಿತ ವರ್ಗದವರು ಇದರಲ್ಲಿ ಕೆಲಸ ಮಾಡ್ತಾ ಇದ್ದ. ನಮ್ಮ ವೈದಿಕರಾದಂಥ ಅಗೇರಿ ಮಹೇಶ್ ಭಟ್ರವರು ದಿವಸ ಮೋದಕ ಹವನ ನಡೆಸಲು ವಿಶೇಷ ಸಹಕಾರವನ್ನು ಕೊಡ್ತಾ ಇದ್ರು. ನಮ್ಮ ಪುರೋಹಿತರಾದಂಥ ಕೃಷ್ಣ ಭಟ್ರಂತೂ ವಯಸ್ಸಿಗೆ ಮೀರಿ ಕೆಲಸವನ್ನ ಮಾಡ್ತಾ ಇದ್ರು. ಗೋಕರ್ಣದ ಷಡಕ್ಷರಿ ಕೃಷ್ಣ ಭಟ್ರ ಕಡೆಯವರು ಈ ಒಂದು ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ಬರ್ತಾ ಇದ್ದ. ನಮ್ಮ ದೇವಸ್ಥಾನದಲ್ಲಿ ಯಾವಾಗಲೂ ಹೋಮ ಹವನಗಳನ್ನು ನಡೆಸ್ತಾ ಇರುವಂತ ಪ್ರವೀಣ್ ಭಟ್ ಕೆರೆ ಹೊಂಡ ಮತ್ತೆ ನಮ್ಮ ಬೈಲಳ್ಳಿ ನಮ್ಮ ಕುಟುಂಬದವನು ಹೌದು, ವಿನಯ ಅಂತ ಹೇಳುವವನು ತುಂಬಾ ಕೆಲಸವನ್ನ ಇಲ್ಲೆಲ್ಲ ಮಾಡ್ತಾ ಇದ್ದ. ಹೀಗೆ ಬೇರೆ ಬೇರೆಯವರೆಲ್ಲ ಬೇರೆ ಬೇರೆ ರೀತಿಯಿಂದ ಒಳ್ಳೆ ಸಹಕಾರಗಳನ್ನೆಲ್ಲ ಕೊಡ್ತಾ ಇದ್ದು ಕರಿತಾ ಇದ್ದ. ಆದ್ರೆ ಎಷ್ಟು ಜನರಿಗೆ ಈ ಮಳೆಯಲ್ಲಿ ಫೋನು ಸರಿ ಇಲ್ಲೇ, ಕರೆಂಟ್ ಇಲ್ಲೇ, ರಸ್ತೆ ಸಂಪರ್ಕ ಸರಿ ಇಲ್ಲೇ, ಈ ಎಲ್ಲ ವ್ಯವಸ್ಥೆ ಅವ್ಯವಸ್ಥೆಯಲ್ಲಿ ಅವಕ್ಕೆಲ್ಲ ಏನೇನು ಕೆಲಸ ಮಾಡೋದಕ್ಕೆ ಅವಕ್ಕೂ ಆಗ್ತು ಅಂತ ನಾವು ಹೇಳೋದು ಸಾಧ್ಯ ಆಗ್ತಾ ಇದೆ. ಹಾಗೆ ಗುಂಜಗೋಡು ಶೇಷಗಿರಿ ಭಟ್ರ ಹತ್ರ ಒಂದು ವಿನಂತಿ ಮಾಡ್ಕೊಂಡಿದ್ದೆ, ಈ ವಿವಾಹ ಕಾರ್ಯಕ್ರಮವನ್ನ ವೇದಿಕೆಯಲ್ಲಿ ಅತ್ಯಂತ ಸುಂದರವಾಗಿ ಆಗ ಹಾಗೆ ಮಾಡ್ಕೊಡುವಂತ ಕೇಳ್ಕೊಂಡಿದ್ದೆ. ಅದೇ ಪ್ರಕಾರ ಮಾಡ್ತಾ ಇದ್ದೆ. ಇನ್ನೊಂದು ಮುಖ್ಯ ವಿಷಯ ನಿಮಗೆ ಗೊತ್ತಿಲ್ಲ, ನಾಲ್ಕು ಜನ ಸ್ವಾಮಿಗಳು ಈ ಒಂದು ವಿಶೇಷ ಕಾರ್ಯಕ್ರಮ ಬರ್ತಾ ಇದ್ದ. ನಮ್ಮ ಶ್ರೀಮನ್ ನೆಲೆಮಾವು ಮಠದ ಸ್ವಾಮೀಜಿಗಳು, ಹಾಗೆ ನಮ್ಮ ಸಿದ್ದಾಪುರದ ಶಿರಡಿ ಮಠದ ಬ್ರಹ್ಮಾನಂದ ಭಾರತಿ ಸ್ವಾಮಿಗಳು, ಹಾಗೆ ವಿನಯ ಗುರುಜಿ ಅಂತ ಹೇಳುವವರು, ಹಾಗೆ ನಮ್ಮ ಹೊಸನಗರದ ಮೂಲೆಗದ್ದೆ ಮಠದಿಂದ ವೀರಶೈವ ಲಿಂಗಾಯತ ಸಮ ಇದಕ್ಕೆ ಸಂಬಂಧಪಟ್ಟಂತಹ ಮಠದ ಸ್ವಾಮೀಜಿಗಳು ಸಹ ಇಲ್ಲಿ ಬರ್ತಾ ಇದ್ರು. ಹೀಗೆ ಅವರ ಜೊತೆಗೆ ಜೊತೆಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಾಗಿರುವಂತಹ ಮಂಕಾಳ ವೈದ್ಯರವರು ಈಗಾಗಲೇ ಬರ್ತೇನೆ ಅಂತ ಒಪ್ಪಿಕೊಂಡಂಥವ್ರು, ಹಾಗೆ ನಮ್ಮ ನೆಚ್ಚಿನ ಎಂ ಪಿಗಳು ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಅವರು ಬರ್ತೇನೆ ಅಂತ ಹೇಳಿದ್ದಾರೆ. ನಮ್ಮೆಲ್ಲ ಅತ್ಯಂತ ಈ ಜನಪ್ರಿಯ ಶಾಸಕರಾದಂತಹ ಭೀಮಣ್ಣ ನಾಯಕರವರು ಇದೊಂದು ಇಡೀ ದಿವಸ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು ತಾನು ಇರ್ತೇನೆ ಅಂತ ಈಗಾಗಲೇ ಹೇಳಿದ್ದಾರೆ. ಹೀಗೆ ಇವರೆಲ್ಲರ ಸಹಯೋಗ ಸಹಕಾರ ಮತ್ತೆ ಭಕ್ತ ಜನರ ಸಹಕಾರ, ಅನೇಕರು ಈ ಒಂದು ಮಂಡಲ ಮೋದಕ ಹವನ ನಡೀಲಿ ಅಂತ ಹೇಳಿ ಪ್ರತಿನಿತ್ಯ ನಡೆಯೋದಕ್ಕೆ ಏನ್ ಬೇಕೋ ಆ ಎಲ್ಲ ವ್ಯವಸ್ಥೆಗಳನ್ನ ಅಕ್ಕಿಯೋ ಕಾಯಿಯೋ ಬೆಲ್ಲವೋ ತುಪ್ಪವೋ ಇಂಥದ್ದನ್ನೆಲ್ಲ ಸುವಸ್ತುಗಳನ್ನೆಲ್ಲ ಇಲ್ಲಿ ಸಮರ್ಪಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರುವ ಎನ್ನುವಂಥದ್ದು ನಮ್ಮ ನಿಜವಾದಂತಹ ಆಸೆ. ಅದರಲ್ಲಿಯೂ ನಾಡ್ದು ಶುಕ್ರವಾರ ದಿವಸ ಮಧ್ಯಾಹ್ನ ಮೂರು ಗಂಟೆಯಿಂದ ಎಂಟು ಗಂಟೆವರೆಗೆ ನಡೆಯುವಂತಹ ವಿಶೇಷವಾದಂತಹ ಕಾರ್ಯಕ್ರಮ ಅಂತಂದ್ರೆ ಅದು ಕಲ್ಯಾಣ ಲೀಲೋತ್ಸವ. ನಿಜವಾಗಿ ಶಿವಪಾರ್ವತಿಯ ಕಲ್ಯಾಣೋತ್ಸವದಲ್ಲಿ ಎಲ್ಲ ಕಾರ್ಯಕ್ರಮ ಇದ್ದು, ದಿಬ್ಬಣವನ್ನ ಎದುರುಗೊಳ್ಳುವಂಥದ್ದು, ಹಾಗೆ ಸ್ವಾಗತ ಮಾಡುವಂಥದ್ದು ಬೇರೆ ಬೇರೆ ರೀತಿಯಲ್ಲಿ, ಹಾಗೆ ವೈದಿಕರಿಂದ ಆಶೀರ್ವಚನಗಳು, ಸ್ವಾಮಿಗಳಿಂದ ಆಶೀರ್ವಚನ, ಹಾಗೆ ವಿವಾಹ ಹೋಮ, ಶಿವಪಾರ್ವತಿಗೆ ಉಡುಗೊರೆ ಸಮರ್ಪಣೆ, ಜೊತೆಯಲ್ಲಿ ಶಿವಪ್ರಸಾದ ಭೋಜನ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಎಲ್ಲ ತುಂಬಾ ಅದನ್ನು ಆಯೋಜಿಸಿ ಮಾಡಿ. ಇದನ್ನೆಲ್ಲ ಮಾತಿನಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ನಿಮಗೆ ಅಲ್ಲಿ ಬಂದು ನೋಡಿದ್ರೆ ಮಾತ್ರ ಗೊತ್ತಾಗ್ತದೆ. ಆದ್ರೆ ನಾನು ಏನು ಬಯಸ್ತೀನಿ ಅಂತಂದ್ರೆ, ಈ ಕ್ಷೇತ್ರಕ್ಕೆ ತಾವೆಲ್ಲ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕಾರವನ್ನು ಕೊಟ್ಟು ಎಲ್ಲ ಕಾರ್ಯಕ್ರಮಕ್ಕೆ ನಾನು ಕರೀತಾ ಇದ್ದೆ ಅಂತ ಹಾಗೆ ತಪ್ಪು ತಿಳ್ಕೊಳ್ಬೇಡಿ, ನೀವೇ ಮಾಡ್ತಾ ಇರೋದು, ತಾನೇ ಮಾಡ್ತಾ ಇದ್ದಿ ಎನ್ನುವಂತ ಒಂದು ವಿಶೇಷ ಭಾವನೆಯಿಂದ ತಾವೆಲ್ಲ ಬಂದು ಸಹಕಾರ ಕೊಟ್ರೆ ಆವತ್ತಿನ ದಿವಸ ಅಂದ್ರೆ ಮೂವತ್ತಕ್ಕೆ ವಿಶೇಷವಾಗಿ ಶ್ರೀ ಮಹಾಗಣಪತಿಗೆ, ಕಲಗದ್ದಲ್ಲಿರುವಂತಹ ನಾಟ್ಯ ಗಣಪತಿಗೆ ಒಂದು ರಜತದ ಪ್ರಭಾವಳೆಯನ್ನು ಸಮರ್ಪಣೆ ಮಾಡ ಎನ್ನುವಂತಹ ಒಂದು ಸಂಕಲ್ಪವು ಭಕ್ತರದ್ದಾಯಿತು. ಭಕ್ತರಿಂದ ಆ ಒಂದು ಪ್ರಭಾವಳೆ ನಿರ್ಮಾಣ ಆಗುವುದಕ್ಕೆ ಏನಾದರೂ ಸಹಕಾರ ಕೊಡೋರು ಯಾರಿಗಾರು ಮನಸ್ಸಿದ್ರೆ ಖಂಡಿತವಾಗಿ ರಜತ ಸಮರ್ಪಣೆಯನ್ನು ದೇವಸ್ಥಾನಕ್ಕೆ ಈ ಹೊತ್ತಲ್ಲಿ ಮಾಡ್ಲಕ್ಕು ಎನ್ನುವಂತ ಸೂಚನೆಯನ್ನು ಭಕ್ತರಿಗೆ ನಿಗೆಲ್ಲ ಕೊಡುವಂತ ಈ ಮೂಲಕವಾಗಿ ನಾನು ಕೇಳ್ಕೊಳ್ತಾ ಇದ್ದೆ. ತಾಯಿ ಲಲಿತಾರಾಜರಾಜೇಶ್ವರಿ ವಿಶೇಷವಾದಂತಹ ಅಭಿಷೇಕ, ಅರ್ಚನೆ, ಅಲಂಕಾರ ಅವತ್ತಿದ್ದು. ಈಶ್ವರನಿಗಂತೂ ಅವತ್ತು ಬೆಳಗ್ಗಿನ ದಿವಸ ಒಂದು ಸಾವಿರ ಕಲಶ ಅಭಿಷೇಕ, ಸಾವಿರ ಕುಂಭಾಭಿಷೇಕ ಅಂತಲೇ ಇದ್ರು. ಅದರಲ್ಲಿಯೂ ಆ ಒಂದು ಕಾರ್ಯಕ್ರಮವನ್ನ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಮಾಧವಾನಂದ ಭಾರತಿ ಸ್ವಾಮಿ ನೆಲೆಮಾವು ಮಠ ಅವರು ಆ ಕಾರ್ಯಕ್ರಮವನ್ನು ನಡೆಸಿಕೊಡ್ತರು. ಯಾಕೆಂದ್ರೆ ಅವರು ಕಲಗದ್ದೆಯಲ್ಲಿ ಅವತ್ತು ವಸತಿಯನ್ನು ಮಾಡ್ತಾರೆ. ಹಾಗೆ ಉಳಿದೆಲ್ಲ ಯತಿಗಳು ಈ ಒಂದು ಶುಭ ಸಂದರ್ಭದಲ್ಲಿ ಬಂದು ಸೇರ್ಕತ್ತಿ ಅಂತ ಹೇಳಿದ್ದ. ಹಾಗಾಗಿ ಯಾರ್ಯಾರು ಬರ್ತಾ ಯಾರ್ಯಾರು ಇಲ್ಲೇ ಎನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ಅದು ದೈವಿಚ್ಛೆ. ಈ ಒಂದು ದೈವದ ಶ್ರೇಷ್ಠವಾದಂಥ ಕಾರ್ಯಕ್ರಮದಲ್ಲಿ ನೀನು ಬಾ ನಾನು ಬಾ ಅಂತ ಹೇಳಿದ್ರು ಕೆಲವು ಸಲ ಬರೋದಕ್ಕೆ ಆಗ್ತಿಲ್ಲ. ಅದಕ್ಕೆ ಭಗವಂತನೇ ಕರೆಸ್ಕೊಳ್ಳುವಂತ ಒಂದು ಪ್ರೇರಣೆಯನ್ನ ಕೊಡಕ್ಕಾಗ್ತದೆ. ಆದ್ರೆ ನಮ್ಮ ಕರ್ತವ್ಯ ನಮಗೆ ಗೊತ್ತಾದಂತಹ ಸಂಗತಿಯನ್ನು ಬೇರೆಯವರಿಗೆ ಹೇಳಿ, ಕೇವಲ ನಾವೊಬ್ಬರೇ ಬರದೆ ನಮ್ಮ ಊರಿನವರಿಗೆ ಹೇಳಿ ಅವ್ರನ್ನ ಕರ್ಕೊ ಬರೋದು, ನೆಂಟರು ಇಷ್ಟರು ಬಂಧು ಬಾಂಧವರು ಎಲ್ಲರನ್ನೂ ಕರ್ಕೊಂಡು ಬರುವಂತ ಸಂಬಂಧಪಟ್ಟ ಅನೇಕ ವ್ಯಕ್ತಿಗಳಿಗೆ ಈಗಾಗಲೇ ಹೇಳಿದ್ದೀನಿ. ಸುತ್ತಮುತ್ತ ಇಪ್ಪ ಎಲ್ಲ ಜನರಿಗೆ ನಾವು ಹೇಳಿ ಅದೆಲ್ಲ ಹೇಳಿದ್ರಿಂದ ನಮ್ಮ ಅಕ್ಕಂದಿಕ್ಕಳು ಭಾವದಿಕ್ಕಳು ಜೊತೆಗೆ ಊರಿನವರು ಹಾಗೆ ನಮ್ಮ ಅಭಿಮಾನಿಗಳು, ಯಕ್ಷಗಾನದ ಅಭಿಮಾನಿಗಳು ಎಲ್ಲ ಬರ್ತಾರೆ. ಯಾಕೆಂದ್ರೆ ಯಕ್ಷಗಾನ ಇದ್ದು, ಸಂಗೀತ ಇದ್ದು, ಭರತನಾಟ್ಯ ಇದ್ದು, ತಾಳಮದ್ದಲೆ ಕಾರ್ಯಕ್ರಮ ಇದ್ದು, ಹೀಗೆ ಎಲ್ಲ ಕಾರ್ಯಕ್ರಮದ ಎಲ್ಲಾ ವಿಶೇಷತೆಗಳನ್ನ ಆ ನೀವು ಬಂದು ನೋಡುವಂತ ಹೇಳಿ ಈ ಮೂಲಕವಾಗಿ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಅಷ್ಟೇ. ಒಂದು ವಿನೂತನವಾಗಿ ಒಂದು ಪ್ರಯತ್ನ. ಈ ಪ್ರಯತ್ನದಲ್ಲಿ ನಾವು ನಿಮ್ಮನ್ನು ಮುಟ್ಟವು ಎನ್ನುವಂಥದ್ದು ಒಂದು ನಿಜವಾದ ಅರ್ಥ ಇಷ್ಟೇ. ಇದರಲ್ಲಿ ಬೇರೆ ಯಾವ ಉದ್ದೇಶ ಇಲ್ಲೇ. ನಿಮ್ಮನೆಗೆ ಬಂದು ಕರೆಯೋದಕ್ಕಾಗ್ತಾ ಇಲ್ಲ. ನಿಮಗೆ ಕರೆಯವನ್ನ ಈ ಕ್ಷೇತ್ರದಲ್ಲಿ ನಡೆಸುವ ಈ ಪುಣ್ಯ ಕಾರ್ಯದ ಸುದ್ದಿಯನ್ನು ತಿಳಿಸವು ಹೇಳುವುದನ್ನು ಬಿಟ್ಟರೆ ಬೇರೆ ಯಾವ ಉದ್ದೇಶವೂ ಇದರಲ್ಲಿ. ದಯಮಾಡಿ ನಿಂಗೆಲ್ಲ ಬರೋದು ಇದು. ಮತ್ತೆ ಈ ಕಾರ್ಯಕ್ರಮದಲ್ಲಿ ವಿಶೇಷ ಅಂತಂದ್ರೆ ನಮ್ಮ ಕಾರ್ಯಕರ್ತರಾಗಿ ಯಾವಾಗಲೂ ಕೆಲಸ ಮಾಡ್ತಾ ಇರುವಂತಹ ದಾನೋ ಶಂಕರ ಎಲ್ಲ ಇಲ್ಲಿ ವಿಶೇಷವಾಗಿ ಪರಿಶ್ರಮ ಪಡ್ತಾ ಇದ್ದಾಳೆ ಅಂತ ನಾನು ಸುದ್ದಿ ಕೇಳಿದ್ದೆ. ಈಗಾಗಲೇ ಬಹಳಷ್ಟು ಕಡೆ ಕರಿತಾ ಇದ್ದ ವಿನಯ ಹೊಸ್ತಾಟ ಅಂತ ಬೆಂಗಳೂರಿನಲ್ಲಿದ್ದ ಅವನು ತುಂಬಾ ಒಳ್ಳೆ ರೀತಿಯಿಂದ ಇದಕ್ಕೆ ಪ್ರಯತ್ನ ಮಾಡ್ತಾ ಇದ್ದ ಅನ್ನುವಂಥದ್ದೆಲ್ಲ ನಮ್ಗೆ ಸುದ್ದಿ ಚೆನ್ನಾಗಿ ಗೊತ್ತಾಯ್ತು. ಆದ್ರೆ ಇದರಲ್ಲಿ ಮತ್ತೊಂದು ನಮ್ಗೆ ಸಂತೋಷದ ಸಂಗತಿ ಅಂತಂದ್ರೆ, ಈ ಒಂದು ಕಾರ್ಯಕ್ರಮ ನಡೆಸ್ತಿ ಅಂತ ಹೇಳಿದ ತಕ್ಷಣದಲ್ಲಿ ನಮ್ಮ ಸ್ನೇಹಿತರು ಮತ್ತೆ ನಮಗೆ ಸಂಬಂಧದಲ್ಲಿ ನಮ್ಗೆ ಅಣ್ಣನೂ ಆಗ್ತಾ ಇರುವಂತಹ ಜಿ ಎನ್ ಹೆಗಡೆ ತಲೆಕೆರೆ ಅಂತ ಹೇಳಿ ಹಿರಿಯ ನ್ಯಾಯವಾದಿ ಬೆಂಗಳೂರು ಅವರು ಇದಕ್ಕೆ ಈ ಕಾರ್ಯಕ್ರಮದ ಒಂದು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಒಪ್ಕೊಂಡಿದ್ದಂತೂ ತುಂಬಾ ತುಂಬಾ ನಿಜವಾಗಿ ಸಂತೋಷ. ಯಾಕೆಂದ್ರೆ ಅವ್ರು ಬೆಂಗಳೂರಿಂದ ಅದಕ್ಕಾಗಿ ಇಲ್ಲಿ ಬಂದು ಈ ಒಂದು ಸೇವೆಯಲ್ಲಿ ಭಾಗವಹಿಸೋದು ಅಂದ್ರೆ ಸಣ್ಣ ವಿಷಯ ಅಲ್ಲ, ಬಹಳ ದೊಡ್ಡ ಅವನು ನಿಜವಾದಂತ ವ್ಯಕ್ತಿತ್ವ ಬಹಳ ದೊಡ್ಡದು. ಆದ್ರೂ ಇದಕ್ಕೆ ಈ ಕ್ಷೇತ್ರಕ್ಕೆ ಬಂದು ಸಹಕಾರ ಕೊಡೋದಕ್ಕೆ ಅವನು ಮನಸ್ಸು ಮಾಡಿದ್ದ. ಆ ಅವನ ಪರವಾಗಿಯೂ ನಾನು ನಿಮ್ಮನ್ನೆಲ್ಲ ಕರೀತಾ ಇದ್ದೆ. ಹಾಗೆ ಆರ್ ಎಂ ಹೆಗಡೆ ಬಾಳೆಸರಿ ಇದ್ರ ವಿಷಯ ನೀತಂತ ಹೇಗೂ ಗೊತ್ತಿತ್ತು. ಅವರು ನಮ್ಮ ಟಿ ಎಂ ಎಸ್ ನ ಅಧ್ಯಕ್ಷರು ಮತ್ತೆ ನಿಜವಾಗಿಯೂ ಯಕ್ಷಗಾನದ ಮೇಲಂತೂ ಅತಿಯಾದಂತಹ ಅಭಿಮಾನ ಎಲ್ಲ ಇದ್ದವರು. ಹಾಗಾಗಿ ನಾಟ್ಯ ವಿನಾಯಕ ಮೇಲೆ ಅಪಾರವಾದ ಪ್ರೀತಿ, ಭಕ್ತಿ, ಗೌರವ ಎಲ್ಲವನ್ನೂ ಹೊಂದಿದಂತಹ ಅವರು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಗೌರವಾಧ್ಯಕ್ಷರಾಗಿ ಬರ್ತಾ ಇದ್ದಾರೆ. ಹಾಗಾಗಿ ಇವರೆಲ್ಲ ಒಪ್ಕೊಂಡಿದ್ದಂತೂ ನಮಗ್ ಸಂತೋಷ. ಮತ್ತೆ ಊರಿನಲ್ಲಿ ಇನ್ನು ಹೆಸರು ಹೇಳ್ಬೇಕಾದಂತ ಬಹಳ ಜನರದ್ದಿದ್ದು, ತುಂಬಾ ಜನರು. ಅದು ನನ್ನ ಮಗ ಸುಮುಖನ ಹತ್ರ ಎಲ್ಲರಿಗೂ ಕರಿಯ ಹೋಗು ಕರೆದು ಕರೆದಪ್ಪ ಅಂತ ಹೇಳಿದ್ದು. ಅವನಿಗೆ ಎಲ್ಲರ ಪರಿಚಯ ಸ್ವಲ್ಪ ಕಡಿಮೆ ಇರ್ತದಕ್ಕಾಗಿ ಎಲ್ಲಿ ಹೋಯ್ತನ ಬಿಟ್ಟಿದ್ನ ಎನ್ನುವಂತ ಸಂಗತಿ ನನಗೆ ಗೊತ್ತಿಲ್ಲ. ಆದ್ರೆ ಯಾರು ತಪ್ಪು ತಿಳ್ಕೊಳ್ಳಾಗ, ಯಾಕಂದ್ರೆ ಕೆಲವು ಮನೆಗೆ ಗೊತ್ತಿಲ್ಲದೆ ಇದ್ದಿದ್ರಿಂದ ಅವರು ಆ ರೀತಿಯಾಗಿ ಈಗ ಮೊನ್ನೆ ಅಳವಳ್ಳಿ ರಘುಪತಿ ಅಣ್ಣನ ಮನೆಗೆ ಹೋಗ್ಬಾ ಅಂತ ಹೇಳಿ ನೋಡವ ಹೋಯ್ತೇ ಇಲ್ಲ. ಹಾಗಾಗಿ ಇಂಥದ್ದೆಲ್ಲ ಆಗ್ಲಾಗ ಹಾಗಾಗಿ ಏನೇ ಇದ್ರು ಹೀಗೆಲ್ಲ ಸುಧಾರಿಸ್ಕೊಂಡು ಈ ದೇವಸ್ಥಾನದ ಕಾರ್ಯಕ್ರಮ ಅಂತ ಭಕ್ತಿಯಿಂದ ಬರೋ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ತಪ್ಪು ತಿಳ್ಕೊಳ್ಳಾಗ ಸ್ವಲ್ಪ.